ಅಯ್ಯೋ, ಯಾಕ ಇವತ್ತು ಭಾಳ ತಲೆ ನುಸಾಸತಿ, ಮೈ ಕೈ ಎಲ್ಲ ನುಸಾತಿ. ಎಲ್ಲ ಕೆಲಸ ಯಾವಾಗ ಮಾಡಬೇಕು? ಬಾಂಡೆ ಒಂದು ಬುಟ್ಟಿ ಅದಾವು, ಬಟ್ಟೆ ಒಗಿಬೇಕು. ಸುಂದ್ರಿ ಇದ್ದಿದ್ರ ಎಲ್ಲ ಸುಂದ್ರಿ ಮಾಡ್ತಿದ್ಲು, ಆದ್ರೆ ಈಗೆಲ್ಲ ನನಗೆ ಬಿದ್ದತಿ. ಎಲ್ಲ ಒಬ್ಬಾಕೆ ಯಾವಾಗ ಮಾಡಬೇಕು? ಅಮ್ಮು, ಏ ಅಮ್ಮು. ಹಾಯ್ ಯವ್ವ, ಬನ್ನಿ. ಬ್ಯಾಳಿ ಕುದಿಯಕ್ಕಿಟ್ಟನು, ಆಮೇಲೆ ಸಾರು ಮಾಡ್ಕೊಂಡ್ರಾಯ್ತು. ಯವ್ವ ಅಮ್ಮು, ಬಂದೇನ ಯವ್ವ? ಎಷ್ಟೊತ್ತು ಮಾಡ್ತೀರ? ಅದ ಸುಂದ್ರಿ ಆಗಿದ್ರ ಹಾ ಚಿಕ್ಕಮ್ಮ ಅಂತ ಓಡಿ ಬರ್ಯಾಕಿ. ಈಕಿ ಹಾ ಯವ್ವ ಅಂತ ಕೆಲಸ ಇನ್ನೂ ಸಮೀಪ ಬಂದಿಲ್ಲ. ಏನ್ ಬೇ ಯವ್ವ, ಎದಕ್ಕೆ ಕರಿಯಾಕತ್ತಿದಿ? ಒಂದೇ ಸಣ್ಣ ಅಮ್ಮ ಅಮ್ಮ ಅಂತ ಕರಿತಿದಿ. ಅಲ್ಲ, ಏನೋ ಕೆಲಸ ಮಾಡ್ತಿರ್ತಾವ, ಹಂಗ ಎಲ್ಲ ಬಿಟ್ಟು ಬರ್ಬೇಕೇನು? ಅಲ್ಲಿ ನೋಡಿದ್ರೆ ಒಂದು ಕೆಲಸ ಹೇಳ್ತಿದಿ, ಮತ್ತೆ ಇಲ್ಲಿ ಕರಿತಿದಿ. ಎದಕ್ಕೆ ಕರ್ದಿ? ಅಯ್ಯ ನಿನ್ನ ಹಾಳಾದಕಿನ. ಅಲ್ಲ, ಒಂದಿಟ್ಟು ಆರಾಮಿಲ್ಲ, ಮೈಕೈ ಎಲ್ಲ ಭಾಳ ನುಸಾತಿ, ಒಂದಿಟ ತಲೆ ನುಸಾತಿ, ಹೊರಗೆ ಉರಿ ಹಚ್ತೀನಂತ ಕರೆದ್ ನೀನು ನೀರಲ್ಲಿ ಮಾಡಾಕ. ನೀನು ನೋಡಿದ್ರೆ ನನಗೆ ಕೌ ಕೌ ಮಾಡ್ತೀಯಲ್ಲ ಮುಳ. ಸುಂದ್ರ ಇದ್ದಿದ್ರ ಹ್ಞೂ ಚಿಕ್ಕಮ್ಮ ಹ್ಞೂ ಚಿಕ್ಕಮ್ಮ ಅಂತ ಓಡ್ ಹೋಗ್ತಿದ್ಲು. ಅದ್ ನೋಡ್ರೆ ಪಡ್ಪೋಸಿಯನ್ನ ಮದುವೆಯಾಗಿ ಯಾವಂದ ಜೊತೆ ಓಡ್ ಹೋದ್ಲು. ಏನು ಮಾಡೋದು, ನಮ್ಮ ಹಣೆ ಬರ ನೋಡಿ ಎಂತಾದೈತಿ. ಹಾಂ, ಆರಾಮಿಲ್ಲ ಅಂದ್ರೆ ಯಾರು ಮಾಡಾಕ ಕೊಡಾರ ಗತಿ ಇಲ್ದಂಗೆ ಆಗೈತಿ. ಅಯ್ಯೋ, ಮತ್ತೆ ನೀ ಚಲೋ ಇದ್ದಿದ್ರ ಆಕಿನ ಇಲ್ಲೇ ಇರ್ತಿದ್ಲು. ಆದ್ರೆ ನೀನೇ ಮದುವೆ ಮಾಡಕ್ ನಿಂತಿ, ಅದಕ್ಕಾಗಿ ಪ್ರೀತಿ ಮಾಡಿ ಓಡೋದ್ಲು. ನೀನು ಇಷ್ಟು ಜಲ್ದಿ ಯಾಕೆ ಮದುವೆ ಮಾಡ್ಬೇಕಾಗಿತ್ತು? ಆಕೆ ಓಡೋದ್ಲು ಅಂತೇಳಿ ನಂದು ಮದುವೆ ಮಾಡಕ್ ನಿಂತು ಬಿಟ್ಟಿದ್ಯಲ್ಲ. ಈಗ ಬೇಡ ಅಂತಂದ್ರೂ ಇಷ್ಟು ಜಲ್ದಿ ಮದುವೆ ಮಾಡಿ ಏನು ಮಾಡ್ಬೇಕು ಅನ್ಕೊಂಡಿದ್ದಿ? ಯವ್ವ, ಮೊದಲು ನಮ್ಮ ಅಮ್ಮ ಮದುವೆ ಮಾಡಿ ಮೊದಲು ಮನೆಗೆ ಸಸಿನ ಕರ್ಕೊಂಬರ್ತಾನೆ ಯವ್ವ. ಸಾಕಾಗೈತೆ ನನಗೆ, ಮಾಡಿ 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 ಬ್ಯಾಸರ ಬಂದೈತಿ. ಎರಡ ದಿನದಾಗನ ಕೇಳ್ತಾನ ಮೀನಾ ಹತ್ತಿನ ಮೀನಾ ವೈನಿನ ಎಲ್ಲಿ ಸುಮ್ಮನ ಆಕಿ ಕೊಡ್ತಾನಂದ್ರೆ ಹಂಗ ಇಲ್ಲ ಬೇರೆ ಹುಡುಗಿನಾರ ನೋಡ್ಕೊಂಡು ಮದುವೆ ಮಾಡ್ಕೊಂಡ್ಬಿಟ್ರಾತ್. ಅನ್ನಾಗ ಮದುವೆ ಮಾಡ್ತಿದ್ದಿ, ಅದು ಇಷ್ಟು ಜಲ್ದಿ? ಅಲ್ಲಿ ನಿಂಗೆ ಏನು ಬಂದದ್ ಬೇ? ಇಷ್ಟು ಜಲ್ದಿ ಯಾಕೆ ಮದುವೆ ಮಾಡ್ತಿದ್ದಿ? ಇನ್ನೂ ಕಲಿ ವಯಸ್ಸೈತ ಅಂದ, ಈಗ ಮದುವೆ ಮಾಡ್ಬಿಡಕ್ಕೆ ನೀನು? ಅಲ್ಲ, ಇಷ್ಟು ಜಲ್ದಿ ಮದುವೆ ಮಾಡಿ ಏನು ಮಾಡ್ತಿದ್ದೀವಿ ಯವ್ವ ನೀನು? ಮಂಜವ್ವ, ಏನು ಮಾಡಕತ್ತೀವ? ಅಯ್ಯೋ, ವೈನಿನ ಬಂದಂಗೈತಿ. ಇಷ್ಟು ಬೆಳ್ಳಂ ಬೆಳಿಗ್ಗೆ ಬಂದಾರು, ಇಷ್ಟು ಬೆಳ್ಳಂ ಬೆಳಿಗ್ಗೆ ಎದಕ್ಕೆ ಬಂದಾರ ಇವ? ಏನಾರ ಕಾರಣ ಇರ್ಬೇಕು. ಬರ್ರಿ ವೈನಿ, ಇಲ್ಲಿ ಅಡ್ಗೆ ಮನೆ ಆಗದನ್ ಬರ್ರಿ. ಇಷ್ಟು ಲೌಕರೆ ಬಂದಿರ ವೈನಿ, ಏನಾರ ಸಮಾಚಾರ ಇತ್ತನ? ಏನಾರ ಹೇಳೋದಿತ್ತನ? ಅಯ್ಯೋ ಅದ ಮತ್ತು ನನ್ನ ಮಗಳು ಊರಿಗೆ ಹೊಂಟಿದ್ಲವ, ಮತ್ತೆ ಹಾಸ್ಟೆಲ್ಗೆ ಹೋಗತ್ತಿದ್ಲ. ಅದಕ್ಕೆ ನೀನು ಅದೇನೋ ಮಾತಾಡ್ತಾನಂತ ಅಂದಲ್ಲ, ಅದಕ್ಕಾಗಿ ಬೆಳ್ಳಂ ಬೆಳಗಿನ ಬಂದ ನೋಡಿ, ಕೆಲಸ ಬಗ್ಸಿ ಎಲ್ಲ ಬಿಟ್ಟು. ಬ್ಯಾಡ ಅಂದ್ರೆ ಕೇಳವಾಳಕಿ ಹೋಗಾಕ ನಿಂತಾಳ. ಅದ ನೀನು ಅಮೋಘ ಏನೋ ತಂದ್ಕೋತಾನ ಮಾಡ್ತಾನ ಅಂತ ಅನ್ನತ್ತಿದ್ದಲ್ಲ, ಅದಕ್ಕೆ ಇನ್ನು ಮತ್ತೆ ಸುಮ್ಮನೆ ಯಾಕಂತೇಳಿ ಮೊನ್ನೆ ಕೇಳಿದ್ ನೀನು, ಅದಕ್ಕೆ ಮಾತಾಡಿ ಹೋದ್ರಾತಂತೇಳಿ ಆಕಿ ಮತ್ತೆ ಬಿಡಿಸ್ಬೇಕಲ್ಲ, ನಿನ್ನ ಮಾತು ಕೇಳ್ತಾಳ ಅಂತೇಳಿ ಕೇಳಾಕ ಬನ್ನಿ. ಏನಾತು ಹೇಳಿದೇನ ಅನ್ನಾಗ? ತಗೋ ಕೊಡು ತಗೊಳ್ಳೋದು. ಅಯ್ಯೋ, ಅವ್ರಿಗೆ ಇನ್ನೂ ಹೇಳಲ್ಲ ವೈನಿ, ಹೇಳಬೇಕು. ಅದ ನಾನು ಅನ್ನತ್ತೀನಿ ನೋಡ್ದೆ ನೋಡು, ಭಾಳ ಆರಾಮಿಲ್ಲ, ಸುಸ್ತಾಗ್ಬಿಟ್ಟತಿ. ಮಾಡಾಕ ಕರೆದ್ರೆ ಹೆಂಗೆ ಕೌ ಕೌ ಮಾಡ್ತಾಳು ಅಮ್ಮ. ಅದಕ್ಕಾಗಿ ಸ್ವಲ್ಪ ಮನೆಗೆ ಸೊಸೆಯಾರ ಬಂದ್ರೆ ಆಕ್ಯಾರ ಮಾಡ್ಕೊಂಡು ಹೋಗ್ಕಾಳ. ಸುಂದ್ರ ಇದ್ದಿದ್ರೆ ಎಲ್ಲ ಮಾಡ್ತಿದ್ಲು. ಈಗ ಆಕಿ ನೆನೆಸು ಹಂಗಾಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ. ಏನು ಮಾಡೋದು, ಹಣೆ ಬರ್ದಾಗ ಹೆಂಗಿರ್ತೈತೆ ಅಂತ ಹೇಳಾಕ ಹಂಗಿಲ್ಲ. ಯಾವ ಟೈಮ್ದಾಗ ಭಾಳ ಮೈಕೈ ನುಸಿ ಜ್ವರ ಬಂದಾವ, ಸ್ವಲ್ಪ ತಲೆನೂ ಭಾಳ ನುಸಾತಿ. ಅದಕ್ಕೆ ಒಂದಿಟ್ಟು ಕೆಲಸ ಮಾಡುವ ಏನ್ರ ಅಂತಂದ್ರೆ ಕೌ ಕೌ ಮಾಡ್ತಾಳೆ ನೋಡುವ. ಅಯ್ಯೋ, ನಮ್ಮ ಮನೆಗೆ ಬಂದ್ಮೇಲೆ ನಾ ಚಂದ ಕಲಿಸ್ಕೊಡ್ತಾನೆ ತಗೋ ಅಮ್ಮಗ. ಅಮ್ಮ, ನಿನಗೆ ಮತ್ತೆ ನಿಮ್ಮ ಅಮ್ಮನ ಮದುವೆ ಯಾಕೆ ಒಪ್ಪಿಗೆ ಐತೆ ಇಲ್ಲ?
ಅಯ್ಯೋ ಅತ್ತೆಮ್ಮ, ನಂಗೆ ಇಷ್ಟು ಜಲ್ದಿ ಮದ್ವೆ ಬೇಡ ಅತ್ತೆಮ್ಮ. ಈಗ ನಂದು ಮದುವೆ ಆಗೋ ವಯಸ್ಸಲ್ಲ, ಇವಾಗ ನಾನು ಕಲಿಯೋ ವಯಸ್ಸು. ಇಷ್ಟು ಜಲ್ದಿ ನನ್ನ ಮದ್ವೆ ಮಾತುಕತೆ ನೀವು ಯಾಕೆ ಮಾಡಕತ್ತೀರಿ? ಬೇಕಿದ್ರೆ ಅನ್ನಾಗ ಮದ್ವೆ ಮಾಡ್ರಿ, ನಂಗೆ ಇವಾಗ ಬೇಡ. ನಾನು ಇನ್ನೂ ಸ್ವಲ್ಪ ದಿನ ಬಿಟ್ಟು ಮದುವೆ ಆಗ್ತೇನೆ. ನೀನು ಕಲಿಯೋ ಸಲುವಾಗಿ ಮದುವೆ ಆಗಲಂತೀಯಲ್ಲ, ಆಯಿತು, ನೀನು ಕಲಿ. ನೀನು ಮದುವೆ ಆಗಿ ಬಂದ್ಮೇಲೇನು ನನಗೆ ಏನು ಕೆಲಸ ಹಚ್ಚಂಗಿಲ್ಲ, ನೀನು ಕಲಿಯೋದಷ್ಟೇ ಮಾಡೋದು. ಹೌದತ್ತೆ? ಹಾಗಿದ್ರೆ ಸರಿ, ನನ್ಗೆ ಮದುವೆ ಒಪ್ಪಿಗೆ ಐತಿ, ಯಾವಾಗಾದ್ರೂ ಇಟ್ಕೊರಿ. ನಾನಿನ್ನೂ ಕಲಿಬೇಕು, ಅದಕ್ಕೆ ನನಗೆ ಬೇಡ ಅಂತಿದ್ನಿ. ಆದರೆ ನೀವು ಅದಕ್ಕೆ ಒಪ್ಪಿಗೆ ಕೊಟ್ಟ ಮೇಲೆ ಮತ್ತೆ ಇನ್ನೇನೈತಿ? ಸರಿ ಅತ್ತಿ, ಹಂಗಾದ್ರೆ ನನಗೆ ಮದುವೆ ಇಷ್ಟ ಐತಿ. ಅಮ್ಮ, ನಂಗೆ ಮದುವೆ ಇಷ್ಟ ಐತಿ, ನೀನು ಮಾಡಿದ್ರು ನಾನು ಮದುವೆ ಆಗೋಕೆ ರೆಡಿ ಅದನ, ಈಗಂತೂ ತಯಾರಾಗೇನ. ಹಾಂ, ಅಲ್ಲ ವೈನಿ, ಮತ್ತು ಇವರಪ್ಪಗೆ ಹೇಳಬೇಕು, ಅವರಪ್ಪಾರಿನ ಏನಂತಾರೋ ಏನೋ ಒಂದು ಮಾತಾ ಕೇಳಬೇಕು. ನಾ ಕೇಳ್ತಂತ ಬಸಪ್ಪನ, ಯಾಕೋ ಭಾಳ ಆರಾಮಿಲ್ದಂಗೆ ಆಗೈತಿ. ಸರಿ, ಬೇಕಿದ್ರೆ ಅಡುಗೆ ಮಾಡ್ಲೇನ ನಾನು? ಅಯ್ಯೋ ಬೇಡ ಏನು ಬೇಡ, ನಾನೇ ಮಾಡ್ತೇನೆ. ಏನಿದ್ದಿದ್ದನ ಅಲ್ಲಿದು ಎಲ್ಲರಿಗೂ ಏನಿಂತ ಪರಿ ಚಳಿ ಐತೆ, ಮತ್ತು ಚಳಿಗೆ ಥಂಡಿ ಬರೋದನ ಅಲ್ಲ, ತಲೆ ಕಟ್ಕೊಂಡಿದ್ನಿ. ಈಗ ಎದ್ದು ಬಂದ ಇಲ್ಲಿ ಬೆಂಕಿ ಜಳ ಕುಂತ್ರಾತಂತ ಹೇಳಿ ನಾ ಬ್ಯಾಳಿ ನೆನೆಯಾಕಿಟ್ಟ ಕುದಿಯಾಕಿಟ್ಟ ಇಲ್ಲಿ ಕುಂತಿದ್ದ. ಅಯ್ಯೋ ಮಾಡ್ತೇನೆ ಸರಿಯಾ, ಏನು ಬ್ಯಾಳಿ ಸಾರು ಮಾಡಕ್ಕೆ ಬ್ಯಾಳಿ ಕುದಿಯಾಕಿಟ್ಟೇನ? ಸರಿ, ನಾ ಮಾಡ್ತೇನೆ ಬಾಯಿ ಕಡೆ ಕುದಿಸಿ ಒಂದಿಟ್ಟು ಬ್ಯಾಳಿ ಸಾರು ಮಾಡಿ ಅನ್ನ ಮಾಡಿಟ್ಟ ಹೊಕ್ಕನ. ರೊಟ್ಟಿ ಮಾಡ್ಬೇಕೇನು ಮತ್ತೆ? ಅಯ್ಯೋ ಬೇಡ ವೈನಿ, ನಿಮ್ಗೆ ಯಾಕೆ ತೊಂದ್ರಿ? ಅಲ್ಲಿಯೂ ಮಾಡಬೇಕು ಇಲ್ಲಿಯೂ ಮಾಡಬೇಕು, ಸುಮ್ಮ ನಿಮಗೆ ನಿಗ್ರ, ಬೇಡ ತಗೋರಿ. ಮತ್ತ ಅತ್ತಿ, ಸಚಿನ್ ಮಾಮ ಮತ್ತ ಅಂಕಿತಾ ನಿನ್ನೆ ಮದ್ವ್ಯಾಗ ನನಗೆ ಎಲ್ಲೂ ಕಾಣಿಸ್ಲೇ ಇಲ್ಲ. ನನಗೆ ಅವರ ಸರಿಯಾಗಿ ಕಾಣಿಸ್ಲೇ ಇಲ್ಲ, ನಾನು ಅವ್ರನ್ನ ನೋಡಲೇ ಇಲ್ಲ, ಎಲ್ಲಿದ್ರೋ ಏನೋ. ಅಯ್ಯೋ ಅವರ ಅಲ್ಲೇ ಹಿಂದೆ ಕುಂತಿದ್ದು ಬರೇ ಫೋಟೋ ಸುಚ್ಚವ ಅವಕ್ಕ, ಬರೇ ರೀಲ್ಸ್ ಮಾಡಿನೇ ಫೋಟೋ ತಕ್ಕೊನೆ ಇದ್ರಾಗ ಹೋಗ್ತಿರ್ತಾರೆ. ಫ್ರೆಂಡ್ಸ್ಗಳೊಂದಿಬ್ರು ಬಂದಾರ, ಮನೆಗೆ ಕರ್ಕೊಂಡು ಬಂದಾರ, ಮತ್ತೆ ಇನ್ನೇನು ಅದಕ್ಕೆ ಇನ್ನು ಫ್ರೆಂಡ್ಸ್ಗಳನ್ನು ಕರ್ಕೊಂಡು ಬಂದಾರ. ಹೌದಾತಿ? ನಾನು ನೋಡೇ ಇಲ್ಲ, ನಾನು ಆಮೇಲೆ ಮನೆಗೆ ಬರ್ತೇನೆ ತಗೋರಿ. ಸರಿ ಸರಿ, ನಾ ಹೋಗುವ ಕರ್ಕೊಂಡು ಹೋಗ್ಕಂತ ತಗೋ. ಹ್ಞೂ ಏ ಅಮ್ಮಿ, ಹೋಗೊಂದಿಟ ಅವು ಇವನಾರ ಕಟ್ಗೆರ ಹಚ್ಚ ಉರಿ ನೀರೋಲಿಗೆ ಎಲ್ಲರಿಗೂ ಜಳಕಕ್ಕೆ ಹಾಕ ಕಾಯಾಕ, ಇಲ್ಲ ಒಳಗಿಂದ ಹಚ್ಚು ಇಲ್ಲ ಹೊರಗಿಂದ ಹಚ್ಚು, ಎದಕ್ಕೆ ಹಚ್ತೀವಿ ಒಂದಕ್ಕರ ಹಚ್ಚು. ಒಂದರ ಏನಾರ ಕೆಲಸ ಮಾಡ್ತಿದ್ಯಾ ನೀನು? ಹಾಂ, ಮನೆ ಒಂದಿಟ್ಟು ಕಸ ಹೊಡಿ, ತುರು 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 ಮ್ಯಾಗಿಂದ ಹೊಡಿಬೇಡ, ಎಲ್ಲ ನೀಟಾಗಿ ತೆಗೆದ ಜೋಡಿಸಿ ಹೊಡಿ. ಹಾಂ ಆಯ್ತಯ್ಯವ್ವ, ಬರೇ ನಿಂದೊಂದು ಕಿರಿಕಿರಿ ನನಗೆ. ಆಯ್ತು ತಗೋ, ಓಕೆ. ನೋಡ್ದೇವ ನೀ ಹೆಂಗೆ ಮಾಡ್ತಾಳ. ಹ್ಞೂ, ನಾಳೆ ನಿನ್ನ ಮದುವೆಯಾಗಿ ಸಸಿನ ಕರ್ಕೊಂಡು ಹೋದ್ರೆ ಹಿಂಗೆ ಮಾಡಿದ್ಯಾಳ ನೋಡು. ಅಯ್ಯೋ ನಾ ಕಲಸ್ತಂತ ತಗೋಕಿ, ನೀ ಯಾಕೆ ಯೋಚನೆ ಮಾಡ್ತಿದ್ದಿ? ಸರಿ ಸರಿ, ನಿಮ್ಮ ಇಷ್ಟ ವೈನಿ.
ಅಮ್ಮ, ಏನು ಮಾಡ್ತಾ ಇದ್ದೀರಾ?
ಅಪ್ಪ ಈಗ ಬ್ಯಾಳಿ ಕುದಿಯಾಕಿಟ್ಟಾನ, ಏನು ಹೇಳು?
ಅತ್ತೆ, ನೀವು ಯಾವಾಗ ಬಂದ್ರಿ? ಆರಾಮದರೇನು? ಮತ್ತೆ ಇಷ್ಟು ಜಲ್ದಿ ಜಲ್ದಿ ಬಂದಿರಿ, ಏನಾದರೂ ಕೆಲಸ ಇತ್ತನ ಮತ್ತೆ?
ಹೌದಪ್ಪ ಅಯ್ಯ, ಒಂದು ಸ್ವಲ್ಪ ಕೆಲಸ ಇತ್ತು. ನನ್ನ ಮಗಳನ್ನ ನೀನು ಕೊಡೋದನ್ನ ಮಾತಾಡಕ ಬಂದಿದ್ನಿ. ನಿಮ್ಮ ಅಂತ ಇಷ್ಟು ಬೆಳ್ಳಂ ಬೆಳಗ್ಗೆ ಬಂದ ನೋಡು, ಏನು ಮಾಡೋದು ಮತ್ತೆ ಊರಿಗೆ ಹೋಗ್ಕನ್ನ ತಳ ಹಾಸ್ಟೆಲ್ಗೆ ಹೋದ್ರೆ ಮತ್ತೆ ಬರೋದು 5-6 ತಿಂಗಳಾಕತಿ. ಅದಕ್ಕಾಗಿ ಏನೈತಿ ಮಾತುಕತೆ ಮಾಡ್ಕೊಂಡ ಎಂಗೇಜ್ಮೆಂಟ್ರ ಇಲ್ಲ ಮದುವೆಯಾರ ಮಾಡ್ಕೊಂಡ್ಬಿಡುನು, ಇದೊಂದು ವರ್ಷ ಸಾಲಿ ಕಲಿವಳು, ಆಮೇಲೆ ಮದುವೆ ಮಾಡ್ಕೊಂಡು ಬಂದು ಇಲ್ಲಿ ಉಳಿವಳು ಅಂತೇಳಿ ಕೇಳಾಕ ಬಂದಿದ್ದೀನಿ ಪಾದ.
<laughs> ಅಲ್ಲ, ನನಗೆ ಇಷ್ಟು ಬೇಗ ಮದುವೆ ಮಾಡವ್ರ ನೀವು? ಅಲ್ಲ, ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡ್ಬೇಕಂತ ಅಷ್ಟು ಆಸೆ ಐತಿ ನಿಮಗೆ ನನಗೆ? ಅಯ್ಯೋ ಅತ್ತೆ, ನೋಡ್ರಿ ಹಿಂದಾಗಡೆ ನನ್ನ ಜೊತೆ ಜೀವನ ಮಾಡೋಕೆ ಇಷ್ಟ ಇರ್ತೈತೆ ಇಲ್ಲ ನಿಮ್ಮ ಮಗಳಿಗೆ?
ಅಲ್ಲೆಲ್ಲ ಬಾಡ್ಯ, ನನ್ನ ಮಗಳು ಯಾಕೆ ನಿನ್ನ ಜೊತೆ ಜೀವನ ಮಾಡಂಗಿಲ್ಲ ಅಂತಾಳ? ಆಕಿಗೇನು ಕಡಿಮೆ ಆಗೈತಿ? ಹಾಂ, ನಾನು ಹೆಂಗದನು ನನಗಿಂತ ಚಂದ ಚಂದುಳ್ಳಿ ಚಲಿವಿದಾಳ. ಹಾಂ, ನೀನೇ ಏನಲ್ಲ ನನ್ನ ಮಗಳ ಮುಂದೆ, ನಾನೇ ಕೊಡಾಕ ತಯಾರಾಗ್ಯಾನ. ಮತ್ತೆ ಎಲ್ಲಿ ಒಂದು ಇಲ್ಲೇ ಮನ್ಯಾಗ ಅಲ್ಲ, ಮನ್ಯಾಗ ಅಂತೇಳಿ ಹೊರಗೆ ಕೊಟ್ರೆ ಸುಮ್ಮನೆ ಅಲ್ಲಿ ಇಲ್ಲಿ ಜಗಳಗಳು ಅವ ಎದಕ್ ಬೇಕು, ಮನ್ಯಾಗ ಕೊಟ್ರಾತಂತ ತೀರ್ಮಾನ ಮಾಡ್ಯಾನ. ಹ್ಞೂ, ಅನ್ನ ತಂಗಿ ಮಗುಗೂ ಅಲ್ಲಿ ಕೊಡೋದು ಏನು ಮಂದಿಗೆ, ಅದಕ್ಕೆ.
ಓಹೋ, ಹೌದನ? ಹಂಗಾರ ಅಂದ್ರೆ ಅಂಕಿತ ನನ್ಗೆ ಕೊಟ್ಟು ಮದ್ವೆ ಮಾಡ್ತೀರಿ. ಹಂಗಾರೆ ನಮ್ಮ ಅಮ್ಮನ ನಿಮ್ಮ ಮನೆಗೆ ತಂದ್ಕೋತಾರೇನ?
ಹೌದಪ್ಪ, ಹೌದು. ಮತ್ತೆ ಹಾಂ, ನೀ ನಮ್ಮ ಮನೆಗೆ ಬಂದೆ ಅಂದ್ರೆ, ಅಯ್ಯೋ, ಅಮ್ಮು ನಮ್ಮ ಮನೆಗೆ ಬಂದ್ಲಂದ್ರೆ ಅಂಕಿತ ನಿಮ್ಮ ಮನೆಗೆ ಬರ್ತಾಳು. ಸಚಿನ ನೀನು ಮತ್ತು ಮದುವೆ ಆಗೋದು. ಮತ್ತೇನು ಮಾಡೋದು? ಒಂದ ಒಂದ ಮನ್ಯಾಗ ಮದುವೆ ಆಕತಿ, ಅಕ್ಕ ತಂಗಿದು ಅಣ್ಣ ಅಣ್ಣ ತಮ್ಮಂದ ಆದಂಗೆ ಆಕತಿ. ಹಾಂ, ಬಾವಾಳೆ ಅಂದ ಅಣ್ಣ ತಮ್ಮ ಅಂತ ನೋಡಿ ನಾನು ಹುಚ್ಚಿ ಏನು ಮಾತಾಡ್ತಂದು ನನಗೆ ಕಬರಿಲ್ಲ. ಆತ್ ತಗೋ, ನಾನು ಬಸಪ್ಪನ ಎಲ್ಲಿದಾನು? ಬಸಪ್ಪನ ಕೇಳಿ ಹೋಗ್ಕನು. ಇವತ್ತು ಬೇಕಿದ್ರೆ ಇದನ್ನ ಮಾಡಿಬಿಡೋಣ ಎಂಗೇಜ್ಮೆಂಟ್, ಇಲ್ಲ ನಾಳೆರ ಮಾಡ್ಕೊಳ್ಳೋಣ. ಚಲೋ ದಿನ ಕೇಳ್ಕೊಂಡು ಮಾಡಿದ ಮ್ಯಾಗ ಬೇಕಾರೆ ಹೋಗೋಣ. ಒಂದಿಟ ನೀನೇ ಹೇಳಕ್ಕಿ ಕಳಿಸ್ತಾನೆ ಇಲ್ಲೇ. ಹ್ಞೂ, ಕಳಿಸೋಯ್ನಿ, ಇಲ್ಲೇ ನಾನೇ ಮಾತಾಡ್ತಾನೆ. ನನಗೂ ಅಲ್ಲೇ ಅಲ್ಲೇ ಬರ್ತಿದ್ನಿ, ಸ್ವಲ್ಪ ಭಾಳ ಮೈಕೈ ನೋವು, ತೆಲ್ಲು ಸಹ ಅದೇ ಜ್ವರ ಬಂದಂಗೆ ಆಗ್ಯಾವ. ಅದಕ್ಕೆ ಬರಾಕ ಆವತ್ತು, ಎದ್ದು ನಿಂದ್ರಾಕ ಆವತ್ತವ. ಅದಕ್ಕೆ ಇಲ್ಲಿ ಕಳಿಸ್ ಒಂದಿಟ. ಹಾಂ, ನಾನೇ ಕರ್ಕೊಂಡ್ ಬರ್ತೇನೆ ತಗೋ, ಇಲ್ಲ ಅಂದ್ರೆ. ಸರಿ ಸರಿ, ಆತ್, ನೀನೇ ಕರ್ಕೊಂಡು ಬಾ ಹಂಗಾರ. ತಡಿ, ಈಗ ಹೋಗಿ ಕರ್ಕೊಂಡು ಬರ್ತಾನೆ. ನನ್ನ ಮಗಳನ್ನ ನೋಡಿ ಎಲ್ಲ ನೀನು ಬಾಡ್ಕೋ ಹಿಂಗೆ ಮಾತಾಡ್ತಿದ್ದಿ.
ಅಯ್ಯೋ ಅತ್ತಿ, ನೋಡೇನ, ಅತ್ತಿಗೂ ಒಂದು ಸ್ವಲ್ಪ ಇದು ಮಾಡ್ಬೇಕಲ್ಲ, ಅದಕ್ಕೆ ಹಂಗ ಅನ್ನಿ. ಏನು ಯೋಚನೆ ಮಾಡಬೇಡ ಬಿಡು.
ಓ, ಬಾರಿ ಇದೆ ಬಿಡು ಅಳಿಯ. ಮಮ್ಮಿ ಮಮ್ಮಿ, ನೋಡುವ ಮಂಜವ್ವ, ಹಿಂದಿಂದನ ಬಾಲಂಗಿಸಿ ಹೆಂಗೆ ಬಂದ್ಬಿಟ್ಟಾಳ. ಯಾವಾಗ ಬಂದಾಳೋ ಏನೋ. ಹ್ಞೂ, ಬಾ ಅಂಕು, ಇಲ್ಲೇ ಅದನ್ ಬಾ. ಏನ್ ಮಮ್ಮಿ, ನೀನು ಒಂದು ಮಾತು ಹೇಳ್ದ ಹಂಗ ಬಂದ್ಬಿಡ್ತಿದಿ? ನಾನು ಅಪ್ಪನ್ ಕೇಳಿ ಇಲ್ಲಿ ಗಂಟ ಬನ್ನಿ, ಅಲ್ಲಿಂದ ಬರೋರಾಗ ಸಾಕಾಯ್ತು ಗೊತ್ತಾ ನಂಗ. ಹಾಯ್ ಅತ್ತಿ, ಹೆಂಗದಿರಿ? ಆರಾಮದಿರಿನ? ಹಾಯ್ ಅಮೋಘ್. ನಿನಗ ಮನೆಗೆ ಬರೋ ಗಂಟ ಸಮಾಧಾನ ಇಲ್ಲ ಅಲ್ಲ, ಅಷ್ಟು ಅರ್ಜೆಂಟ್ ಏನೈತಿ ಇಲ್ಲಿ ಬರುವಂಥದ್ದು? ಹಾ, ಹೇಳಿದನ್ನೆಲ್ಲ ಬರ್ತಾನಂತ ಹೇಳಿ ನಿಂದ್ರಕ ಹಂಗಿಲ್ಲೇನ? ಓಡಿ ಬರ್ತಾಳ ನೋಡುವ, ಬಂದ ನಿನ್ ಸೊಸಿ. ನೋಡುವ ಮಂಜವ್ವ, ನಿನ್ ಸೊಸಿ ಬರೇ ಹಿಂಗ ನೋಡು, ಏನೇ ಬರಂಗೇ ಇಲ್ಲ ಆಕಿಗೆ, ಒಂದಿಷ್ಟು ಸಮಾಧಾನ ಇಲ್ಲ. ಎಲ್ಲ ನೀನ ಕಲಿಸ್ಕೊಡ್ಬೇಕು ನೋಡು ಮತ್ತೆ. ನಿನ್ನ ಕೈಯಾಗ ಚಂದಾಗಿ ಕಲಿತಾಳ ಆಕಿ. ಅದಕ್ಕಾಗಿ ಅಮೋಘಗ ಮದಿ ಮಾಡ್ಕೊಳಕ ಒಪ್ಕೊಂಡಿರೋದು. ಯವ್ವ, ಆಕಿ ಸೇಮ್ ಡಿಟ್ಟು ನಿನ್ ತರಾನ ಅದ ನೋಡು, ಅವಳಿ ಚೋಳಿ ಹುಟ್ಟಿದ್ರಂಗದಾರೆ ಯವ್ವ ಮಗಳ. Hi hello friends, welcome to my YouTube channel. So ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ಹೆಂಗೆ ಮಾಡತ್ತಾವ್ರಿ ನಮ್ಮ ವಿಡಿಯೋಸು? ಚಲೋ ಬರಾಕತ್ತಾವೇನ? ಹಂಗೆ ನೋಡ್ರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಆ ವಿಡಿಯೋಸ್ ಹೆಂಗೆ ಅನ್ಸತ್ತಾವ ನಿಮಗೆ, ಚಲೋ ಅನ್ಸತ್ತಾವನ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಸ್ಟೋರಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಂಗೆ ಹಳ್ಳಿ ರೈತನ ಬಡ ಜೀವನದ ಕತೆ, ಅದು ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿ ಒಂದು ಸ್ಟೋರಿ ಬರಾಕತ್ತೈತಿ. ಸೊ ಪ್ಲೀಸ್ ಯಾರು ನೋಡ್ತಾ ಇಲ್ವಲ್ಲ, ಸೊ ಪ್ಲೀಸ್ ನೀವು ಎಲ್ಲ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಹಿಂಗೆ ಇರಲಿ. ಹಾಗೆ ಇನ್ನೊಂದು ಏನು ಅಂತಂದರೆ, ವ್ಯೂಸು ತುಂಬಾ ಕಡಿಮೆ ಬರ್ತಾ ಇದೆ. ಏನಿಲ್ಲ ಅಂದರೂ ಒಂದು 5000 ಆದರೂ ಬಂದರೆ ಚಲೋ ಇರ್ತೈತಿ. ಸೊ ನಾವು ಕಷ್ಟಪಟ್ಕೊಂಡು ಬೆಳಗ್ಗೆ ಎದ್ದು ಚಳೀಲಿ ವಿಡಿಯೋ ಮಾಡಿ ನಿಮಗೋಸ್ಕರ ಅಪ್ಲೋಡ್ ಮಾಡಿ ಮಾಡ್ತಾ ಇರ್ತೀವಿ. ಬಟ್ ವ್ಯೂಸ್ ಬರಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಸೊ ಹಾಗಾಗಿ ಕೇಳ್ತಾ ಇರೋದು, ವ್ಯೂಸ್ ಬರಲಿ ಜಾಸ್ತಿ, ಇನ್ನೂ ಜಾಸ್ತಿ ಜನ ನೋಡಿ ಅಂತ ಕೇಳ್ತಾ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು <laughs> ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye. Thank you.